ಹಾಯ್ ಎಲ್ಲರಿಗೂ ನಮಸ್ತೆ. ಪಲಾವ್ ರೆಸಿಪಿ ಬೇಕು ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮು ಯಾರೋ ಕಮೆಂಟ್ ಮಾಡಿದ್ರು, ಹಾಗಾಗಿ ಅವ್ರಿಗೆ ತೋರಿಸ್ತಾ ಇದ್ದೀನಿ. ಎರಡು ಈರುಳ್ಳಿ, ಎರಡು ಟೊಮೊಟೊ, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ನಾನು ಕೊತ್ತಂಬರಿ ಸೊಪ್ಪನ್ನ ಮರೆತ್ಬಿಟ್ಟಿದ್ದೆ, ಹಾಗಾಗಿ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಒಗ್ಗರಣೆಗೆ ಒಂದು ದಪ್ಪ ಈರುಳ್ಳಿ, ಒಂದು ಎರಡು ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಎರಡೂ ಹಾಕ್ತಾ ಇದ್ದೀನಿ. ಇವಾಗ ಕುಕ್ಕರ್ನ ಇಟ್ಟಿದ್ದೀನಿ. ಕುಕ್ಕರ್ನ ಇಟ್ಬಿಟ್ಟು ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ಪೈಸಸ್ನ, ಪಲಾವ್ ಸ್ಪೈಸಸ್ನ ಹಾಕ್ತಾ ಇದ್ದೀನಿ. ಅದನ್ನು ಹಾಕಿದ ಮೇಲೆ ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ತಾ ಇದ್ದೀನಿ. ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಇವಾಗ ತರಕಾರಿನ ಹಾಕ್ತಾ ಇದ್ದೀನಿ. ತರಕಾರಿ ಬಂದ್ಬಿಟ್ಟು ಬೀನ್ಸು, ಕ್ಯಾರೆಟು ಮತ್ತು ಬೀಟ್ರೋಟು ಚೆನ್ನಾಗಿ ತೊಳೆದು ಇವಾಗ ಹಾಕಿದ್ದನ್ನು ಕೂಡ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ತರಕಾರಿಗೆಲ್ಲ ಚೆನ್ನಾಗಿ ಉಪ್ಪಿಡಬೇಕು ಅಂತಂದರೆ ಒಗ್ಗರಣೆಗೇನೆ ಸ್ವಲ್ಪ ಹಾಕಬೇಕು. ನಾನು ಆ ಕ್ಲಿಪ್ಪಿಂಗ್ಸ್ನ ಮಿಸ್ ಆಗಿದೆ ಉಪ್ಪು ಹಾಕಿದ್ದು. ಸೊ ಇವಾಗ ಹೆಚ್ಚಿಟ್ಕೊಂಡಿರೋ ಸೊಪ್ಪನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಬಿಟ್ಟು ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಇದಕ್ಕೆ ಒಂದು ಮುಕ್ಕಾಲು ಸ್ಪೂನ್ ಧನಿಯಾ ಪುಡಿ ಮತ್ತು ನಾನು ಫ್ರೈ ಪೌಡ್ರನ್ನ ಹಾಕ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂದ್ಬಿಟ್ಟು. ಬಿರಿಯಾನಿ ಪೌಡ್ರು ಮತ್ತು ಪಲಾವ್ ಪೌಡ್ರು ಏನೂ ಹಾಕಲ್ಲ, ಫ್ರೈ ಪೌಡ್ರನ್ನೇ ಹಾಕೋದು. ನಾನು ಬಿರಿಯಾನಿಗೂ ಕೂಡ ಹಾಗೇನೆ ಇದನ್ನ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಎರಡು ಗ್ಲಾಸ್ ಅಕ್ಕಿನ ಹಾಕ್ಬಿಟ್ಟು ಮಾಡ್ತಾ ಇರೋದು ಪಲಾವ್ನ. ನಮ್ಮ ಮನೆಗೆ ಅಷ್ಟು ಹಾಕಿದ್ರೆ ಸಾಕು. ಸೊ ಸೊಸೈಟಿ ಅಕ್ಕಿ ಹಾಕಿ ಹಾಕ್ಬಿಟ್ಟು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ನಂಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನೇ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಈ ಸಲ ಕೊಟ್ಟಿರೋ ರೇಷನು ತುಂಬ ಚೆನ್ನಾಗಿದೆ, ಉದುದ್ರಾಗುತ್ತೆ ಅನ್ನ, ತಿಂಡಿ ಎಲ್ಲ ಮಾಡ್ಕೊಬೋದು. ನಾನು ಪೂರ್ತಿಯಾಗಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ವಿಷಲ್ ಹೊಡ್ಸಲ್ಲ, ಯಾಕೆಂತಂದರೆ ತಳ ಒತ್ಬಿಡುತ್ತೆ. ಅನ್ನ ಇನ್ನೂ ಒಂದು ಸ್ವಲ್ಪ ಬೇಯೋದು ಇದೆ ಅನ್ನೋಕ್ಕೂ ಮುಂಚೆನೇ ನಾನು ತವಾ ಇಟ್ಬಿಟ್ಟು ಅದ್ರ ಮೇಲೆ ಕುಕ್ಕರ್ನ ಇಟ್ಟು ಒಂದು ಐದಾರು ನಿಮಿಷ ಬೇಯಿಸ್ತೀನಿ. ಸೊ ಇವಾಗ ಪರ್ಫೆಕ್ಟಾಗಿ ಬೆಂದಿದೆ. ನನಗೆ ಪಲಾವ್ ಇದೇ ರೀತಿ ಇರಬೇಕು, ತೀರಾ ಉದುದ್ರಾಗಿದ್ರೆ ಅಷ್ಟು ಇಷ್ಟ ಆಗಲ್ಲ ನನಗೆ. ಇವಾಗ ಪರ್ಫೆಕ್ಟಾಗಿ ಬೆಂದಿದೆ. ಒಂದು ಐದಾರು ನಿಮಿಷ ತವಾ ಇಟ್ಕೊಬಿಟ್ಟು ಅದ್ರ ಮೇಲೆ ಅಂದರೆ ವಿಷಲ್ ಹೊಡಿಸ್ಬಾರ್ದು, ವಿಷಲ್ ಹೊಡೋಕ್ಕೂ ಮುಂಚೆನೇ ನಾವು ಆಫ್ ಮಾಡ್ಕೊಬೇಕು. ಅವಾಗೇನೆ ಅನ್ನ ಚೆನ್ನಾಗಿ ಆಗೋದು, ಇಲ್ಲ ಅಂತಂದರೆ ತಳ ಒತ್ಬಿಡುತ್ತೆ. ಆಂಟಿನೂ ಕೂಡ ಟಿಫನ್ಗೆ ಕರೆದಿದ್ದೆ, ಆಂಟಿನೂ ಕೂಡ ಬಂದಿದ್ದಾರೆ. ಇವಾಗ ನಮ್ಮ ಹಸ್ಬೆಂಡ್ಗೆ ಹಾಕೊಡ್ತಾ ಇದ್ದೀನಿ ಪಲಾವ್ನ, ಹಸ್ಬೆಂಡು ಮತ್ತು ಮಕ್ಕಳಿಗೆ.
Me, me, no, me, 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 go.
Taste ನೋಡಿ,
ಚೆನ್ನಾಗಿಲ್ಲ ಅಂದರೆ
ಚೆನ್ನಾಗಿಲ್ಲ ಅಂದರೆ ಬಿಟ್ಬಿಟ್ಟು.
ಹಿಂಗೆ ಮೆತ್ತಗಿರ್ಬೇಕು ನಿಂಗೆ.
ಹ್ಞೂ
ಚೆನ್ನಾಗಿದೆ,
ಆಯ್ತಾ?
ಸೂಪರ್.
ತರಕಾರಿ
ಇದು ಸಲಗಕ್ಕಿಗೆ ಎಣ್ಣೆ ಎಷ್ಟು ಹಾಕಿದ್ರೂ ಸಾಕಾಗಲ್ಲ ಅಲ್ವಾ?
ಆಯ್ತು. ಹ್ಞೂ, ಪಲಾವ್ ತಿಂದು ಬಂದೆ.
ಅಯ್ಯೋ, ನೀವು ಫೋನ್ ಮಾಡಿದ್ದೆ ಕಣೆ, ಸಂಜೆ ಬರ್ತಾವಲ್ಲ ಮಾಡ್ತೀನಿ.
ಹ್ಞೂ,
ಅದೇನು ಮಾತಾಡ್ ಹಾಂ
ಪುನರ್ವಿಕದರ. ಹ್ಞೂ
ಶುಕ್ರವಾರ ಏನು ಹೇಳಲಿಲ್ವಲ್ಲ ನೀವು ಅಂದೆ.
ಹ್ಞೂ ಹ್ಞೂ.
ಅದಕ್ಕೆ ಬೇರೆ ಕಡೆವು ಅವೇ ನಮಗೆ, ನೀವೇನು ಹೇಳ್ತಿಲ್ಲ. ಯಾಕೆ ಹಿಂಗೆ ಬಂದೈತಲ್ಲ ದುಡ್ಡು ಗಿಡ್ಡು ಬಂದ
Hi aunty, dear customer, your account thousand four hundred ninety two due for.
ಏನು ಹಿಂಗಂತೀಯ?
ಹ್ಞೂ, ಎಂಥದ್ದಿಲ್ಲ ಕಣ, ಇದು ಮಾಡಿ.
ದುಡ್ಡು ಗಿಡ್ಡು ಬಂದತ ಅಂತ ಆಸೆ, ದುಡ್ಡು ಬಂದತೆ ಅನ್ಸುತ್ತೆ.
ಹ್ಞೂ, ಹಾಕಿರಂತ ನಿಮಗಲ್ಲಿ ತಂದು ಇಲ್ಲಿ ಬಿಟ್ಕೊಂಡು ಮೇಯ್ಸಕ್ಕೆ ಹಾಕುವ.
ನೋಡಲಿ
ಮೆಣ್ಸಿನ ಗಿಡ ತಿಂತಾವ, ಖಾರ ಹಾಕಿ ಹೋಗುವ ದನಗಳಿಗೆ.
ನೋಡಿಲ್ಲಿ ಮುರ್ದಾಕಕ್ವ ಇಲ್ಲಿ ಮಾಡಿಲ್ವ ನಾನು ಫೋನ?
ಆಯ್ತ್ಕ ಮಾಡವ.
ಎರಡಕ್ಕೂ ಮಾಡಿದ್ದೀನಿ ಫೋನ. ಆಗ ಅಷ್ಟು ಚೆನ್ನಾಗಿತ್ತು. ನಿಮ್ಮದು ನಿಮ್ಮದು ಚೆನ್ನಾಗಿತ್ತು.
ಏನು ಫಿಗರ್ ಆಗ್ಯಾಳ ಇವಳು, ಸಣ್ಣ ಹುಡುಗಿಲ್ ಸಣ್ಣಕ್ಕಿದ್ಲು.
ಹ್ಞೂ
ನಮ್ಮನೇಳು ಸಣ್ಣಗಾಗೋಗ್ಬಿಟ್ಟವಳು ಒಣಿಕೊಂಡು.
ಹಾಯ್, ಬಟ್ಟೆ ಯಾಕೆ ತಿಂತೀವಿ? ಶಾಂತಕ್ಕೇನು ಹಾಕಿಲ್ಲ ನಿಮಗೆ ಏನಮ್ಮ?
ಫಿಗರ್ ಚೆನ್ನಾಗ್ಯಾಳೆ, ಚೀಕ್ಲಿದ್ದಂಗಿದ್ಲು.
ಸಣ್ಣಾಗಿತ್ತಲ್ವಾಗ?
ಹ್ಞೂ, ನಮ್ಮನೇದು ಹೆಂಗಿತ್ತು,
ಸಣ್ಣ ನಿಮ್ಮದು ಸೂಪರಾಗಿತ್ತು, ಒಳ್ಳೆ ಸಖತ್ತಾಗಿತ್ತು.
ಈಗ ಒಳ್ಳೆ ಒಣಿಕೊಂಡು ಕೂತೈತಿ.
ಹ್ಞೂ
ಎರಡು ಜೋಡಿ ಇದ್ವಲ್ಲ ಪಾಪ, ಇವು ಇದು ಅದು ಜೋಡಿಯಾಗಿದ್ವು.
ಆರುಳನ ಆರುಳನ ಹಾಂ
ಒಂದು ಹದಿನೈದು ದಿವಸ ಹುಷ ಅದಕ್ಕೆ ಗಾಯ ಆಗಿತ್ತಲ್ಲ, ನಿಮ್ಮ ಕೊಟ್ಕಿಗೆ ತಂದು ಕಟ್ಟಿನಲ್ಲ,
ಮಾ ಫ್ರೆಂಡ್ ಆಗ್ಯಾವೆ. ನಾನು ನೀನು ಮೊದಲು ಫ್ರೆಂಡ್ ಆಗಿದ್ವಲ್ಲ ಅಂತೆ.
ರೆಂಡಾಗಿದ್ದ. ಆಮೇಲೆ
ಆಮೇಲೆ ಕ್ಲೋಸ್ ಆಯ್ತಾರ ಅಲ್ಲ, ಹೋಗುವಾಗ ದೊಡ್ಡವ್ರು ಆಯ್ತಾರಲ್ಲ.
ಕೊಡಿವಳ ನಮ್ಮ ಮನೆಗೆ.
ಆಯಿತು, ಹೊಡ್ಕೊಂಡು ಹೊಡ್ಕೊಂಡೋಗಿ ಆ ಕೆಂದಸ ಮಾರ್ತಿ ಕೆಂದಿ ತಗ.
ಅಕ್ಕಿ ಅಂದಿ ಬೇಡ ಕಣವ ನನಗೆ.
ಹಾಲು ಕೊಡ್ತತ್ತ, ಚೆನ್ನಾಗಿ ಹಾಲು ಕೊಡ್ತತೆ.
ಹ್ಞೂ, ವಯಸ್ಸು ನೀವೇ ಕರೀರಿ, ವಯಸ್ಸಾಯ್ತಲ್ಲ ಅದಕ್ಕೆ ಸರಿ ಅದಕ್ಕ.
ಆಯ್ತತೆ ಅಂತ
ಹ್ಞೂ, ನಿಮಗೆ ಆಯಕ್ಕಲ್ಲ, ನನಗೆ ಆಯಕ್ಕಲ್ಲ, ನಿಮಗೆ
ಐತೆ. ಅದೇನು ಚೆನ್ನಾಗೈತೆ ಏನೋ ಕೂದೂರಾಗದು ಒಳಗೆ ನಿಜ.
ಹೊಸ ನಿಮಗೆ ಆಯ್ತತೆ, ನಮಗೆ ಆಯ್ಕವ.
ಬಾ ಹೋಗ್ಲಿ, ಇನ್ನೊಂದ್ಸತಿ ಕರ ಹಾಕ್ದಾಗ ಇಸ್ಕೊಳ್ಳಿವಂತ ಹೇಳು ಈಗಲೇ ನಂಜುಂಡ ಅಂಕಲ್ಗೆ. ಇನ್ನೊಂದ್ಸತಿ ಕರ ಆಗ್ತದಲ್ಲ, ಈಗ ಕರೋದು ಹಾಲು ಕೊಡ್ತೈತಲ್ಲ ಅಂಕಲ್, ದುಡ್ಡನ್ನೇ ಕೊಡ್ತೀನಿ ನನಗೆ ಕೊಡು ಅಂದು ಆಯ್ತಾ? ಸಾಕೇಳ, ನಮ್ಮ ಜಾತಿ ಚೆನ್ನಾಗೈತೆ ನಿಜ. ದೇವರಣ್ಣ ಹಸುಗಳು ಒಳ್ಳೆ ಹಾಲು ಕೊಡ್ತಾವೆ ನಮ್ಮ ನಮಗೆ.
ಸೊ ಇವಾಗ ಇಲ್ಲಿ ಸೀಬಿಕಾಯಿ ಇದ್ದಾವೆ, ಚೆನ್ನಾಗಿದ್ದಾವೆ ಸೀಬಿಕಾಯಿ ಅಂತ ಅಂದ್ಬಿಟ್ಟು ಆಂಟಿ ಹೇಳಿದರು. ಹಾಗಾಗಿ ಕುಯ್ಕೆ ಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ.
ಹೋಗ
ಹುಲ್ ನೋಡಿ, ಮೇವು ಎಷ್ಟೊಂದೈತೆ
ಒಳ್ಳೆ ನಡೆಯುತ್ತೆ. ಇವೆ ಅಂಥವೆಲ್ಲ ಮಾಡೋದು ಬೇಡ ನಾವು.
ಎಂತವ.
ಅದು ಅವ್ರ ಕಡೆ ಅದ ವಿಡಿಯೋ
ಎಲ್ಲ ಒಂಟಿ ಅದವಾ ಇರಬಾರ್ದು, ಸುಮ್ಮ ಸುಮ್ಮನೆ ಕರ್ಕೊಂಡು ಹೋಗ್ಬೇಕು ಮಾಡ್ತೀನಿ
ಅಲ್ಕಂಡು ನೋಡಿ ಅಲ್ಕಂಡು ಇದ್ರೆ ಏನು ಯಾರು ಹ್ಞೂ
ಅಂತ ಉಗ್ರರ್ನೇ ಬಿಟ್ಟಲ್ಲ ನಮ್ದೇ ಯಾವ ಲೆಕ್ಕ.
ಫೋನ್ ಇರ್ತದೆ
ದಾಳಿ ಮಾಡಾಕ್ತಾರೆ. ಇವೇ ಯಾವ ಬಿದ್ದವು ಕಣವ,
ಬಿಟ್ಟಿಲ್ವಾ?
ಬುಟ್ಟವೆ ಎಷ್ಟಪ್ಪ ನೋಡಿ. ಇನ್ನೂ ಹಣ್ಣಾಗ್ಬೇಕಂಟು ಇಲ್ಲೊಂದೈತೆ ನೋಡಿ,
ಇನ್ನು ಎಳೆ
ಇನ್ನೂ ಹಣ್ಣಾದ ದಪ್ಪ ಆಯ್ತವೇನಪ್ಪ ಇವು.
ಹ್ಞೂ ಇಲ್ಲಿ ಇಲ್ಲಿ ಇಲ್ಲಿ
ಹೊಡಿತು ಹಣೆಗೆ. ಇನ್ನೂ ಹಣ್ಣಾಗ್ಬೇಕಂಟಿ ಕಾಯಿ
ಕಾಯ
ಕಿತ್ಕೊಳ್ಳೋಣ,
ಕಿತ್ಕೋತಿ. ಅದೇ ಯಾರು ಕಿತ್ಕೊ ಹೋಯ್ತಾರ, ನಾವು ಕಾಯಿ ಅಂತ ಬಿಟ್ಟೋದ್ರಿ. ಶಿ ಶಿ ಆಗೈತೆ.
ಚೆನ್ನಾಗೈತೆ ಜಾತಿ.
ಅದು ಕಿತ್
ಅದಕ್ಕಿದ್ದು ಹಣ್ಣಾಗಿರೋವಿಲ್ವಾ? ಅದು ಬಿಡ್ತಿದ್ರಲ್ಲ, ಮುಂದಕ್ಕೆ ಬನ್ನಿ ಇಲ್ಲಿ ಅಲ್ಲಿ.
ಎಲ್ಲವ ಇದಾ
ಹ್ಞೂ
ಸುರಿದು ಕಳ್ಳೆ
ಅಲ್ಲೇ ಬಿತ್ತು.
ಹಿಂಗೆ ಬೆಳ್ಳಗಿರೋದೇ ಹಣ್ಣಾಗೋದು. ಹಂಗೆ
ಬೇಡ ಅಣ್ಣ ಇಲ್ಲ, ಸಾಕು ಬಿಡಿ. ಹಣ್ಣದೇ ಕಿತ್ಕೊಂಡು ಕಿತ್ಕೊಂಡು ತಿನ್ನ.
ಅಲ್ಲೊಂದು ಮುದ್ದೆಗಾದ್ರೆ ಐತೆ,
ಎಲ್ಲೈತೆ
ಅದು ಆ ಕಡೆಗೆ ಹೋಗ್ಬೇಕು.
ಫ್ರೆಂಡ್ಸ್? ಇವಾಗ ನಮ್ಮ ತೋಟದ ಹತ್ರ ಬಂದು ಹಸುಗೆ ಹಿಂಡಿನ ಇಟ್ಟಿದ್ದೀನಿ. ಇವಾಗ ಟೈಮ್ ಬಂದು ಆರು ಗಂಟೆ ಆಗಿದೆ. ಆಂಟಿ ಮನೇಲಿ ಇವತ್ತು ಸ್ಪೆಷಲು ಚಿಕನ್ನು, ಹಾಗಾಗಿ ಬೇಗನೆ ಹೊರಡ್ತಾ ಇದ್ದೀವಿ. ಅಡುಗೆನ ಮಾಡಬೇಕು ಬಾ ಬೇಗ ಅಂತ ಅಂದರು. ಇವತ್ತು ಕರೆಂಟ್ ಬೇರೆ ತೆಗಿತಾರಂತೆ, ಹಾಗಾಗಿ ಖಾರ ರುಬ್ಬಕ್ಕೆಲ್ಲ ಕರೆಂಟ್ ಇರಲ್ಲ, ಬಾ ಬೇಗನೆ ಹೋಗೋಣ ಅಂತಂದರು. ಹಾಗಾಗಿ ಇವಾಗ ಅದೇನೋ ಎಷ್ಟು ಬೆಳಕಿದೆ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಇನ್ನು ಆರು ಗಂಟೆಗೆ ಐದು ಮುಕ್ಕಾಲ್ಗೆ ಕತ್ಲೆ ಆದಂಗೆ ಆಗ್ಬಿಡುತ್ತೆ. ಆದ್ರೂ ಎಷ್ಟು ಬೆಳಕಿದೆ ಅಂತಂದು ಆರು ಕಾಲು. ಸೊ ಇವಾಗ ಕಟ್ಟೆ ಹಾಕ್ಬಿಟ್ಟು ಹೊರಡ್ತೀನಿ.
ನೋಡು, ಒಂದು ಹಣ್ಣಾಗಿ ಕಾಗಿ ತಿಂದೈತೆ.
ಕಾಗೆ ತಿಂದಾಕಿತಾ ದಾರೆಣ್ಣು ಕಿತ್ಕೊಳ್ಳಿ.
ಹ್ಞೂ, ಇದ್ದಾರೆ.
ಕುಡಿ.
ಕಾಯಿ ನೋಡ್ಕೊಡೋಣ ಒಂದ ಒಂದ
ಎಳೆದು ಮೂರು ಮರ ಅವೆ.
ಇಲ್ಲೇ ಗಿಂಡಿ
ಕೋಳಿ ಸಾರು ಮಾಡಬೇಕು ಅಂತ ಅಂದ್ಬಿಟ್ಟು ಬೇಗನೆ ಕರ್ಕೊಂಡೋಯ್ತವ್ರು ನಾನು ಇವತ್ತು. ಆ ಪರಂಗಿಲಿ ಹಣ್ಣು ಕಿತ್ಕೊಂಡು ಒಂದು ಹಣ್ಣಿಗೆ ಬಂದಿತ್ತು, ಇಲ್ಲೇ ದಾರಿನಲ್ಲಿ ಹೋಗ್ಬೇಕಾದ್ರೆ ನೋಡಿದ್ವಿ, ಕಿತ್ಕೊಂಡು ನಾವು ಸುಮಾರು ದಿವಸ ನೋಡ್ತಾನೆ ಇದ್ದು.
ಕೋಳಿ ಸಾರು ಕಡಲೆಬೇಳೆ ತರ್ಬೇಕು ಗೇಟ್ಗೆ ಹೋಗಿ.
ಅದು ಹಣ್ಣೆ ಅಂದರೆ ನಮ್ಗೆ ಹಣ್ಣೇ ಸಿಗ್ತಿರ್ಲಿಲ್ಲ, ಯಾರ್ಯಾರು ಕಿತ್ಕೊಂಡು ಹೋಗೋರು.
ಗಿಂಟ್ ಗಿಂಟೆ ಹೋಯ್ತೀವಿ, ನಮ್ದು ಇದು ಪರಂಗ್ಳಿಕಾಯಿ ಅಂತ ಅವ್ರು ಬಿಡಗಲ್ವಲ್ರು. ನಮ್ದು ಇದು ನಮ್ದು ಇದು ಅಂತೀವಿ, ಅದು ಯಾರು ಬಂದು ಕುಯ್ತಾರ, ನಾವು ಒಂದು ಹಣ್ಣು ತಿನ್ನೋಕ್ಕಾಗಿಲ್ಲ.
ಇವತ್ತೆಲ್ಲ ಒಂದು ಸಿಕ್ತು, ಇಷ್ಟಿನ ತನಕ ಒಂದು ಹಣ್ಣು ತಿನ್ನೋಕ್ಕಾಗಿರಲಿಲ್ಲ.
ಅದು ಎಲ್ಲಿ ಮರ್ತು ಬಿಟ್ಟು ಕರೆಸಿ ಬಾನಿಗೆ ಹಾಕ್ತಾಳೋ ಗೊತ್ತಿಲ್ಲ ಸಂಜು, ಅದು ಯಾವತ್ತು ನೆನ್ಕೊತಾಳೋ ಅದು ಭಗವಂತ ಗೊತ್ತು.
ಯಾಕೆ ನಾನು ಓದ್ತೀನಿ
ಅದು ನೆನ್ಕತೀಯ ನೀನು, ತಿನ್ನಕ್ಕಲ್ಲ ಬಾನಿಗೆ ಹಾಕ್ತೀಯ ಅಂತ ನೋಡಿ.
ಅದನ್ನೇ ಹೇಳ್ತಿರೋದು.
ಹಾಂ ಬನ್ನಿ ಫ್ರೆಂಡ್ಸ್, ಎಲ್ಲ ಕೋಳಿ ಸಾರು ಊಟ ಮಾಡ್ಕೊಂಡು ಹೋಗಿರಂತ ಬನ್ನಿ.
ಸರಿ,
ಒಂಬತ್ತು ಗಂಟೆ ಹೆಂಗೆ ಬನ್ನಿ, ಅಡುಗೆ ಆಗಿರ್ತೈತಿ.
ಇವಾಗ ಮನೆಗೆ ಬಂದೆ. ಸೊ ಆಂಟಿ ನನ್ನನ್ನು ಊಟಕ್ಕೆ ಅಲ್ಲೇ ಕರೆದಿದ್ದಾರೆ, ಹಾಗಾಗಿ ಹಸ್ಬೆಂಡ್ಗೆ ಮತ್ತು ಮಕ್ಕಳಿಗೆ ಇಲ್ಲೇನೆ ಅಡುಗೆನ ಮಾಡಬೇಕು. ಸ್ವಲ್ಪ ಹೋಮ್ವರ್ಕ್ ಇತ್ತು, ನನ್ನ ಮಗನಿಗೆ ಹೋಮ್ವರ್ಕ್ ಕೊಟ್ಟಿದ್ರು, ಇಂಡಿಯನ್ ಕ್ರಿಕೆಟರ್ಸ್ ಪಿಕ್ಚರ್ಸ್ನ ಪೇಸ್ಟ್ ಮಾಡ್ಕೊಂಬನ್ನಿ ಅಂತ ಅಂದ್ಬಿಟ್ಟು, ಹಾಗಾಗಿ ನಾನೇ ಮಾಡ್ಕೊಡ್ತಾ ಇದ್ದೀನಿ.
ಅನ್ನ ಬೈತೈತಾ? ಬೈತೈತಾ? ಅನ್ನ ಬೈತೈತಾ? ಆ ಕಡೆ ಬಾ. ಅವನ ಗುಡ್ಡರ ಆಗ್ತೈತೆ.
ನಿನ್ನೆ ನೈಟು ಅಮ್ಮ, ನಿನ್ನೆ ನೈಟು ಹನ್ನೆರಡು ಗಂಟೆ ಆಗ ಬಾಂಗ್ಲಾದೇಶ ಇಂಡಿಯಾಕ್ಕೆ ಅಟ್ಯಾಕ್ ಮಾಡಿದ್ರಂತೆ.
ಇಂಡಿಯಾಗೆ
ಹ್ಮ್ ಆಗ ಈ ಬಾಂಗ್ಲಾದೇಶದ ಬುಲೆಟ್ ಬಂದಿತ್ತಂತೆ. ಬುಲೆಟ್ ಅದು ಏನಾಯ್ತು ಒಂದೇ ಒಂದೇ ಅಟ್ಯಾಕ್ ಮಾಡಿದಂತೆ. ಬುಲೆಟ್ ಬಂದು ಎಲ್ಲ ಖಾಲಿ ಹೋಗಿತ್ತಂತೆ.
ಘಮ ಘಮ ಅಂತೈತೆ ಅಡುಗೆ ಆಯ್ತಾ?
ಎಲ್ಲಿ
ನೋಡಿ ಮತ್ತೆ ಇನ್ನು ಮುದ್ದೆ ಈಗ ತಿರುಗ್ತಾ ಇದ್ದೀರಾ?
ಮುದ್ದೆ ಇರ್ತೈತಿ ತಡಲೆ ಸಾರೆಲ್ಲ ಮೆಕ್ಕಿ ತರ್ತೀನಿ. ತಲೆ ಬೇರೆ ಮೆಕ್ಕಿಟ್ಕೊಳ ಬರ ತಿರ್ಗಿವೆ ಸಣ್ಣದ್ರಲ್ಲಿ ಅಲ್ಲೇ ಊಟ ಬರ್ತಾನೆ ಅಂತ ಅಂದ್ರಲ್ಲ.
ಅದೇ ಟೈಟ್ಲು, ಆಂಟಿ ಮನೇಲಿ ಸ್ಪೆಷಲ್.
ಅದೇ
ಹ್ಞೂ
ಹೋಗೋಗಿ ಹೇಳ್ತೀನಿ, ನಿಜ ಹೇಳ್ತೀನಿ, ಪಕ್ಕ ಹೇಳ್ತೀನಿ ಬಿಡು ಆಮೇಲೆ.
ಹಾಕ್ಯಬಾರ್ದು.
ಯಾಕನ
ಏಕೆ ಏಕೆ?
ಅದೇ ತೊಂದರೆ ಆಗೋದು ಒಳಗೆ ಕಡಲೆ ತರ್ನ ಎಳದು ಕಣ ಸಂಜೆ ಎರಿಬೇಕಾ ಎರ್ಲಿ ಹಿಂಗೆ.
ಅಯ್ಯೋ, ಹಂಗೆ ಎರಿಯೋದಕ್ಕೆ ಹೋದರೆ ಹಸಿ ವೇಸ್ಟ್ ಆಗುತ್ತಾ?
ಏನು ಬೋಲ್ತಿಲ್ಲ ಕಳ್ಳೆ.
ಇದು ಎಲ್ಲೋ ಪಾಪು ಚೆನ್ನಾಗಿದೆ ತಿನ್ನೋಳು. ಇದು ಕಾಳು ಮಾಡಿದ್ದೀರಾ?
ಹ್ಞೂ ಕಳಕನ. ಹಾಂ
ಚೂರು ಹಾಕಿ
ಸಾಕು.
ತಿನ್ನು.
ಮತ್ತೆ ತಿಂತೇನೆ.
ಇದು ಸೌತೆಕಾಯಿ ಹಾಕನ, ಈರುಳ್ಳಿ,
ತಗೋ.
ಬೇಡ ಬಿಡಿ, ಬೇಡ.
ನಿಂಬೆಹಣ್ಣು
ಬೇಡ.
ಏ ಕಳಿಸ್ದಲ್ಲೇ ಇರೋಕ್ಕಾಕಲ್ಲ ಬಿಡು, ಸಾಕು ಬಿಡಂಟಿ, ಸಾಕು ಬಿಡಿ, ಕಳಿಸ್ದಲ್ಲೇ ಇರೋಕ್ಕಾಕಲ್ಲ.
ಹಂಗೆ ಬಿಡ್ಕತ್ತೀನಿ ಸುಮ್ಮನೆ, ಹಿಂಗೆ ಬಿಡಕ್ಕಲ್ಲ ಇಲ್ಲ.
ಹಾಂ, ಈಗ ಬರೋಕ್ಕಾಕಲ್ಲ ಬಿಡು, ದಸರಾ ರಜಕ್ಕೆ ಬರ್ತೀನಿ.
ಕಾಳು ಹ್ಞೂ
ಅಯ್ಯೋ
ಬಟ್ಲಿಗೆ ಹಾಕನ್ಲೆ ಕಾಳು.
ಚೆನ್ನಾಗಿ ಮಾಡ್ಯಾರ ಆಂಟಿ.
ಚೆನ್ನಾಯ್ತಾ?
ಹ್ಞೂ, ಕೋಳಿ ಸಾರಿಗೆ ಆಂಟಿ ಎಲ್ಲರನ್ನೂ ಕರಿತಾ ಇದ್ರು, ಬನ್ನಿ ಫ್ರೆಂಡ್ಸ್ ಊಟ ಮಾಡ್ಕೊಂಡು ಹೋಗಿ. ನನ್ನ ತಂಗಿ ಫೋನ್ ಮಾಡಿದ್ದಾಳೆ, ಮಾತಾಡ್ತಾ ಇದ್ದೀನಿ.
ಬಾರವ ಸಂದೀಪ, ಊಟ ಮಾಡು. ಊಟ ಮಾಡ್ತಾ ಇದೀ ಬಾ, ಚಿಕನ್ ಸಾರು.
ಸಂದೀಪು
ಬೆಳಗ್ಗೆಗೆ ಊಟ ಮಾಡಿ ಬಾ.
ಫ್ರೆಂಡ್ಸ್, ಊಟ ಎಲ್ಲ ಮಾಡಿದಾಯಿತು, ಟೈಮ್ ಆಗಿದೆ. ನಮ್ಮ ಹಸ್ಬೆಂಡ್ ಇಷ್ಟೊತ್ತಿನಲ್ಲೆಲ್ಲ ಬೇರೆಯವ್ರ ಮನೆಗೆಲ್ಲ ಹೋದರೆ ಬೈತಾರೆ. ಆಂಟಿ ಮನೆ ಆಗಿರೋದಕ್ಕೆ ಕಳಿಸಿರೋದು, ಅದು ಬೇಗ ಬಾ ಅಂತ ಅಂದರು. ಅವ್ರಿಗೇನಪ್ಪ ಆರು ಗಂಟೆ ಏಳು ಗಂಟೆ ಮೇಲೆ ನೈಟ್ ಹೊತ್ತು ಎಲ್ಲೂ ಹೋಗಂಗಿಲ್ಲ. ಬಂದರೆ ಆಂಟಿ ಮನೆಗೆ ಬರ್ತೀನಿ, ನಮ್ಮ ಯಜಮಾನ್ರು ಇಲ್ಲದೆ ಇದ್ದಾಗ ಬರ್ತೀನಿ ಅಷ್ಟೇ. ಇದ್ದಾಗಂತೂ ಬರಲ್ಲ, ಕುತ್ಕೊಳ್ಳಲ್ಲ. ಏನಾದರೂ ಇದ್ದರೆ ಬರ್ತೀನಿ, ಇಸ್ಕೋತೀನಿ, ಹೋಯ್ತೀನಿ ಅಷ್ಟೇ. ಸೊ ಇವಾಗ ಊಟ ಎಲ್ಲ ಆಯಿತು. ಸಾಂಬಾರು ಒಂದು ಸ್ವಲ್ಪ ಖಾರ ಆಗೈತೆ, ಚೆನ್ನಾಗೈತೆ. ಆಂಟಿ ಅಂದರೆ ಖಾರನೇ ತಿನ್ನೋದವರು ಆವಾಗಲಿಂದ ರೂಢಿ ಆಗೈತೆ. ನಮಗೆ ಖಾರ ಅಷ್ಟು ತಿನ್ನಲ್ಲ ನಾವು, ಮಕ್ಕಳು ತಿನ್ನಲ್ಲ ಅಂತ ಅಂದ್ಬಿಟ್ಟು ಇವ್ರಿಗೆ ರೂಢಿ ಆಗೈತೆ. ಸೊ ಚೆನ್ನಾಗಿತ್ತು ಊಟ. ಸೊ ಇವಾಗ ಬರೋಣ.
ಬಾಳೆಹಣ್ಣು ಎಲ್ಲ ಇವತ್ತು. ಅಯ್ಯ ಅವೇ ಅವೇ ತಡಿ.
ಅಯ್ಯೋ ಇವಾಗ ಬಾರವ ಸಾಕು.
ಬೇಡ.
ಹೊಟ್ಟೆ ತುಂಬ ಐತವ.
ಏ, ಊಟ ಮಾಡ್ಬೇಕು
ಫ್ರೆಂಡ್ಸ್, ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ.
ಬೇಡವಾ?
ಓಕೆ ಫ್ರೆಂಡ್ಸ್, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.